ನೀವು ಕೂಡ ಇದೇ ರೀತಿ ಡ್ರೋನ್ ಶಾಟ್ ವಿಡಿಯೋನ ಯಾವ ಥರ ಎಡಿಟ್ ಮಾಡಬೇಕೆಂದು ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ.
ಗೂಗಲನ್ನು ಓಪನ್ ಮಾಡಿ. ಗೂಗಲನ್ನು ಓಪನ್ ಮಾಡಿದ ನಂತರ ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಫ್ಲೋ AI ಅಂತ ಸರ್ಚ್ ಮಾಡಿ. ಇಲ್ಲಿದೆ ನೋಡಿ, ಇವಾಗ ಫ್ಲೋ AI ಮೇಲೆ ಕ್ಲಿಕ್ ಮಾಡುತ್ತೇನೆ. ನಂತರ ಒಂದು ವೆಬ್ಸೈಟ್ ಬರುತ್ತದೆ ಫ್ಲೋ AI ಅಂತೇಳಿ. ಈ ಫ್ಲೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ನಿಮಗೆ ಗೂಗಲ್ ಸೈನ್ ಇನ್ ಮಾಡಬೇಕಂತ ಕೇಳುತ್ತೆ. ಗೂಗಲ್ ಸೈನ್ ಇನ್ ಮಾಡಿಬಿಟ್ಟು ಇವಾಗ ಈ ಥರ ಇಂಟರ್ಫೇಸ್ ನಿಮಗೆ ಶೋ ಆಗಿರುತ್ತದೆ. ಈ ಥರ ಇಂಟರ್ಫೇಸ್ ಶೋ ಆದಮೇಲೆ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಈ ಥರ ಇಂಟರ್ಫೇಸ್ ನಿಮಗೆ ಶೋ ಆಗುತ್ತದೆ. ಇಲ್ಲಿ ಟೆಕ್ಸ್ಟ್ ವಿಡಿಯೋ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಫ್ರೇಮ್ಸ್ ಟು ವಿಡಿಯೋ ಮಾಡಿ. ನಂತರ ಇಲ್ಲಿ ಕೆಳಗಡೆ ಪ್ಲಸ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಆನಂತರ ಒಂದು ಫೋಟೋ ನಿಮ್ಮದು ಅಪ್ಲೋಡ್ ಮಾಡಿ. ಯಾವುದಾದ್ರೂ ಫೋಟೋ ಅಪ್ಲೋಡ್ ಮಾಡಿ, ಪರವಾಗಿಲ್ಲ. ನಂತರ ನೆಕ್ಸ್ಟ್ ಡನ್ ಮಾಡಿ. ನಂತರ ನಿಮ್ಮ ಫೋಟೋ ಸ್ವಲ್ಪ ಕ್ರಾಪ್ ಮಾಡಬೇಕು. ಎಷ್ಟಾದರೂ ಕ್ರಾಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಒಟ್ಟು ಡಿಫರೆನ್ಸ್ ಸ್ವಲ್ಪ ಸರಿಯಾಗಿ ಕ್ರಾಪ್ ಮಾಡಿಬಿಟ್ಟು ಕ್ರಾಪ್ ಆ್ಯಂಡ್ ಸೇವ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಒಂದು ಫ್ಯೂ ಸೆಕೆಂಡ್ ವೇಟ್ ಮಾಡಿದ್ಮೇಲೆ ಮತ್ತು ನೆಕ್ಸ್ಟ್ ಇಲ್ಲಿ ನಿಮಗೆ generate a video with text and frames ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಟೆಕ್ಸ್ಟ್ ಮಾಡಬೇಕು, ರಿಯಲಿಸ್ಟಿಕ್ ಡ್ರೋನ್ ಶಾಟ್ ಅಂಥೇಳಿ. ನಂತರ ಇದೆಲ್ಲ ಟೆಕ್ಸ್ಟ್ ಮಾಡಿದ ನಂತರ ಇಲ್ಲಿ ಏರೋ ಮಾರ್ಕ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ಒಂದು ಫ್ಯೂ ಸೆಕೆಂಡ್ ವೇಟ್ ಮಾಡಬೇಕು. ಫೋಟೋ ಇದ್ದಿದ್ದು ವಿಡಿಯೋ ಕನ್ವರ್ಟ್ ಆಗಿ ಡ್ರೋನ್ ಶಾಟ್ ಆಗಿ ಬರುತ್ತೆ. ಇವಾಗ ನೀವು ನೋಡ್ಬೋದು ಈ ರಿಯಲಿಸ್ಟಿಕ್ ಡ್ರೋನ್ ಶಾಟ್ ವಿಡಿಯೋ ಯಾವ ಥರ ಕ್ರಿಯೇಟ್ ಆಗಿದೆ ಎಂದು ನಾನು ಇಲ್ಲಿ ಪ್ಲೇ ಮಾಡ್ತೇನೆ ನೋಡಿ. ಇವಾಗ ನೋಡ್ಬೋದು ಈ ರೀತಿ ಆಗಿದೆ ರಿಯಲಿಸ್ಟಿಕ್ ಡ್ರೋನ್ ಶಾಟ್ ವಿಡಿಯೋ. ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದಂದರೆ ಇಲ್ಲಿ ಡೌನ್ಲೋಡ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ಒರಿಜಿನಲ್ ಅಂತ ಸೆಲೆಕ್ಟ್ ಮಾಡಿ. ಇವಾಗ ಆಟೋಮೆಟಿಕ್ ಡೌನ್ಲೋಡ್ ಆಗಿ ನಿಮ್ಮ ಗ್ಯಾಲರಿನಲ್ಲಿ ಸೇವ್ ಆಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.